ಚ, ಈ ಬೇಬಿ ಇನ್ನೂ ಎಲ್ಲಿ ಹೋಗ್ಯಾರ ಇವ್ರು? ಕಾಯಕತ್ತ ಎಷ್ಟೊತ್ತಾತ್ ನಾನು? ಹಾ, ಇನ್ನೂ ಬಂದಿಲ್ಲಲ್ಲ. ಮದ್ವಿಕ್ಕಿಂತ ಮೊದ್ಲ ಎಷ್ಟು ಜೀವ ಮಾಡ್ತಿದ್ರು, ಹಾ, ನನಗೋಸ್ಕರ ವೇಟ್ ಮಾಡ್ತಿದ್ರು. ತಮ್ದೆಲ್ಲ ಕೆಲಸ ಕಾರ್ಯ ಬಿಟ್ಟು ಮೊದಲು ಹೋಗಿ ಬೆಟ್ಟಾಗುದು, ಓಡ್ ಬಂದು ಬೆಟ್ಟಾಗುದು ಮಾಡ್ತಿದ್ರು. ಹಾ, ಕಾಫಿ ಡೇನ್ಯಾಗ ಹೋಟೆಲ್ನಾಗ ಹಂಗ ಕಾಯ್ತಿದ್ರು ನನಗೋಸ್ಕರ. ಮದುವೆ ಆಗೇತಿ ಆಗೇತಿ, ನನಗೆ ಕೇರ ಮಾಡುವಲ್ರ. ಬರ್ಲಿ ಈಗ ಮನೆಗೆ ಬರ್ಲಿ ಅವ್ರು. ಮನೆಗೆ ಬಂದ್ಮ್ಯಾಗ ಕೇಳ್ತೀನಿ, ನಾನು ಏನು ಅನ್ಕೊಂಡಿರಿ ಅಂತ ಕೇಳ್ತೀನಿ. ಮದುವೆ ಆದ್ಮ್ಯಾಗ ಏನಿದೆ ನನ್ನ ಕೇರ ಮಾಡುವಲ್ರಿ, ಮದುವೆಗಿಂತ ಮೊದಲು ಎಷ್ಟು ಕೇರ್ ಮಾಡ್ತಿದ್ರಿ ನನಗೆ, ಯಾಕೆ ಏನು ಅನ್ಕೊಂಡಿರಿ ನನಗೀಗ ಆ ಅಂತ ಕೇಳ್ತೀನಿ.
ಹಾಂ, ಯಾಕಪ್ಪ ನಮ್ಮ ಬೇಬಿ ನನ್ನ ನೋಡ್ತಲೇ ಮುಖ ತಿರ್ಗಿಸ್ಕೊಂಡ್ ಕುಂತ್ಲಲ್ಲ, ಅಂದ್ರೇನೋ ಗದ್ಲಾಗೈತಿ, ಅಂದ್ರೆ ನನ್ನ ಬೇಬಿಗೆ ಏನೋ ಬೇಕಾಗೈತಿ, ಅದ್ರ ಸಂಬಂಧ ಹಠ ಮಾಡ್ಕೊಂಡು ಕುಂತಾಳಕಿ. ಈಗ ಜಗಳ ಮಾಡೋಂಗ ಕಾಂತಾಳ, ಅದಕ್ಕೆ ಮುಖ ತಿರ್ಗಿಸ್ಕೊಂಡು ಕುಂತಾಳ ಈಗ.
ಬರ್ಲಿ, ಹತ್ರ ಬರ್ಲಿ, ಮಾತಾಡ್ಸೋದೇ ಇಲ್ಲ ನಾನು.
ಬೇಬಿ ಬೇಬಿ
ಒಳ್ಳೆ ನೋಡುದಿಲ್ಲ ನಾನು, ಆಗಿದ್ದಾಗ್ಲಿ.
ಯಾಕಪ್ಪ ಕರೆದ್ರು ಓನ್ವಲ್ ಅಂದ್ರು ಭಾಳ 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 ಸಿಟ್ಟಾಗ್ಯಾಳ ಬಿಡ. ಹ್ಞೂ, ರಂಬಸ್ಬೇಕಾತಪ್ಪ. ರಂಬಸ್ಕಿಂತ ಮೊದ್ಲ ಕೇಳುನ್ ತಡಿ, ಏನು ಅನ್ನೋದರ ಕಾರಣ ತಿಳ್ಕೊಳ್ಳೋನ್ ತಡಿ. ಬೇಬಿ, ಅರೆ ಮತ್ತು ಮಾತಾಡವಲ್ಲ. ಅತ್ತ ಹೊಳ್ಳಿ ಮಾತಾಡ್ತೇನೆ ತಡಿ. ಬೇಬಿ, ಅರೆ ಮತ್ತೆ ಅತ್ತ ತಿರ್ಗಿದ್ಲಲ್ಲಿಕ್ಕಿ, ಏನಾತು ಬೇಬಿ? ಆ ಬೇಬಿ ಏನಾತ, ಯಾಕೆ ಸಿಟ್ಟಾಗಿ?
ನನ್ನ ಜೊತೆ ಮಾತಾಡಬೇಡ್ರಿ ನೀವು.
ಯಾಕೆ ಬೇಬಿ ಏನಾತ? ನೀ ಹೇಳಿದ್ರಲ್ಲ ಗೊತ್ತಾಗುದು ನನಗೆ. ನೀ ಹಿಂಗೆ ಸಿಟ್ಟು ಸಿಟ್ಟು ಸಿಟ್ಟಾದ್ರೆ ನಾ ಏನು ತಿಳ್ಕೊಬೇಕು ಹೇಳಿ ನೀನು.
ನಾ ಏನ್ ನಿಮಗೆ ಹೇಳ್ರಿ ಫಸ್ಟ್.
ಹಿಂಗೆ ಯಾಕಂತೀಯ ಬೇಬಿ? ನೀ ನನಗೆ ಮುದ್ದಿನ ಮಾಡದಿ ಆತಾ?
ಹೌದು, ಮುದ್ದಿನ ಮಡದಿ, ಬರೀ ಬಾಯಿಗೆ ಅಷ್ಟ ಮುದ್ದಿನ ಮಡದಿ. ಅದ್ರಂಗ ಅದ್ರ ತಕ್ಕಂಗೆ ಏನಾರು ನಡ್ಕೊಂತೀರಿ ನನ್ನ ಜೊತೆ? ಇಲ್ಲ.
ಅಂದ್ರೆ ಮೇಡಮ್ಗೆ ಏನಾರ ತಿನ್ನಾಕ್ ಬೇಕಾಗೈತೇನೋ? ಅಲ್ಲ, ಮೊಬೈಲ್ನಾಗ ಸ್ವಿಗ್ಗಿ ಐತಿ, ಜೊಮೆ ಝೊಮ್ಯಾಟೊ ಐತಿ, ಪಟ ಪಟ ಆರ್ಡರ್ ಮಾಡ್ಕೋಬೇಕಿಲ್ಲ?
ನಾ ಅದನ್ನ ಹೇಳಾಕತ್ತಿಲ್ಲ, ನಾನು ಸ್ವಿಗ್ಗಿ ಝೊಮ್ಯಾಟೋದು ಹೇಳಾಕತ್ತಿಲ್ಲ. ನನಗೇನು ಗೊತ್ತೈತಿ, ನನಗೆ ಬೇಕಂದ್ರೆ ನಾ ಆರ್ಡರ್ ಮಾಡ್ಕೊಂತೀನಿ, ತಿಂತೀನಿ, ಅದೇನಿಲ್ಲ. ಬೇಕಂದ್ರೆ ಮಾಡ್ಕೊಂಡು ತಿಂತೀನಿ ಮನ್ಯಾಗ, ಅದು ಏನಿಲ್ಲ.
ಹಾಂ, ಮತ್ತೆ ಇನ್ನೇನು ಬೇಕು ನಿನಗೆ? ಏನಾರ ಡ್ರೆಸ್ ಮಟೀರಿಯಲ್ ಡ್ರೆಸ್ ಏನಾರ ಬೇಕಂದ್ರೆ ಆನ್ಲೈನಾಗ ಶಾಪಿಂಗ್ ಮಾಡ್ಕೋಬೇಕಪ್ಪ. ಈಗ ನಿನ್ನ ಅಕೌಂಟಿಗೆ ಹೆಂಗಿದ್ರು ರೊಕ್ಕ ಹಾಕಿರ್ತೀನಿ, ನೀನು ಆನ್ಲೈನ್ನಾಗ ಪೇ ಮಾಡ್ಕೋಬೇಕಲ್ಲ, ಮಾಡ್ಕೋಬೇಕದಲ್ಲ, ರೊಕ್ಕ ಹಾಕೇ ಬಿಟ್ಟೆನಲ್ಲ ನಿನಗೆ.
ತೋ ತೋ ನಾ ಹೇಳಾಕತ್ತಿದ್ದ ಅದ ಅಲ್ಲ, ನಾ ಹೇಳಾಕತ್ತಿದ್ದ ಬೇರೆ.
ಹೌದಾ? ಮತ್ತೆ ಇನ್ನೇನು ಬೇಕು ನಿನಗೆ? ಊಟದ್ದು ಎಲ್ಲ ಐತಿ ಅಂತಿದಿ, ಹಾಕೊಳಕ್ಕೆ ಅರ್ಬಿನೂ ಐತಿ ಅಂತಿದಿ, ಏನಾರ ಸಾಮಾನು ಎಲ್ಲ ಒಡವೆ ವಸ್ತ್ರ ಬಂಗಾರ ಬೆಳ್ಳಿ ಎಲ್ಲ ಅದಾವು, ಮಸ್ತ್ ಬಂಗ್ಲೆದಂತ ಮನಿನೂ ಕಟ್ಟೇನಿ ನಿನಗೆ. ಮತ್ತಿನ್ನೇನು ಬೇಕು? ಎ ಸಿ ಹಾಕ್ಸೀನಿ, ಹಾಂ, ಜ್ಯೂಸ್ ರೆಡಿ ಇರ್ತೈತಿ ಕುಡಿಯಾಕ. ಮತ್ತು ಮತ್ತಿನ್ನೇನು ಬೇಕು ನಿನಗೆ? ಜೋ ಚಲೋದೊಂದು ಪಿಕ್ಚರ್ ನೋಡಕ್ಕಂತೇಳಿ ಒಂದು ಹೋಮ್ ಥಿಯೇಟರ್ ಮಾಡ್ಸೇನಿ ಮನ್ಯಾಗ, ಹೋಗಿ ಬೇಕಾದ್ ನೋಡ್ಕೊರ್ವಾ ನೀನು ಓ ಟಿ ಟಿ ಒಳಗೆ ಪಿಕ್ಚರ್ ಅಂತ ಹೇಳಿ ಎಲ್ಲ ಮಾಡೇನಿ, ಎಲ್ಲ ರೀಚಾರ್ಜ್ ಮಾಡಿಟ್ಟೇನಿ. ಪಿಕ್ಚರ್ ನೋಡಕ್ಕೇನೆ
ಹಾ, ಒಂಟಿಗುಗಿಗತೆ ಒಬ್ಬೇಕೆ ಪಿಕ್ಚರ್ ನೋಡ್ತಾನಲ್ಲಿ, ಒಬ್ಬೇಕೆ ಒಂಟಿಗುಗಿಗತೆ ತಿನ್ಕೊಂತ.
ಒಂಟಿಗೆ ಹೋಗಿ ಯಾಕಕ್ಕಿ ಬೇಬಿ? ಆರಾಮ್ ನೋಡ್ಬೋದಲ್ಲ. ಮತ್ತು ಮನ್ಯಾಗ ಯಾರ್ದಾರ ಒಂಟಿಗೆ ಹೋಗಿ ಯಾಕಂತಿದಿ? ಮನ್ಯಾಗ ಯಾರು ಇಲ್ಲ, ಆರಾಮ್ ಒಬ್ಬಕ್ಕೆ ಎಂಜಾಯ್ ಮಾಡ್ಬೋದು. ಮ್ಯಾಗ ಜಿಮ್ ಸಾಮಾನು ಇಟ್ಟೇನಿ, ಜಿಮ್ಮನ್ನು ಮಾಡ್ಬೋದು ನೀನು. ನಿನಗೆ ನಿನಗೆ ಏನು ಬೇಕು ನಿನಗೆ ಎಲ್ಲ ಎ ಟು ಝಡ್ ಫೆಸಿಲಿಟಿ ಇಟ್ಟೇನಿ. ಮತ್ತು ಯಾಕೆ ಸಿಟ್ಟಾಗಿ ನನ್ನ ಮೇಲೆ? ಇನ್ನೂ ಏನು ಬೇಕು ಹೇಳು, ಎಲ್ಲ ತಂದಿಡ್ತೀನಿ.
ನಾನು ಅದನ್ನ ಹೇಳಾಕತ್ತಿಲ್ಲ, ನೀವು ಮನ್ಯಾಗ ಇರಂಗಿಲ್ಲಲ್ಲ ನನ್ನ ಜೊತೆ, ಅದನ್ನ ಹೇಳಾಕತ್ತೀನಿ ನಾನು. ಯಾವಾಗ್ಲೂ ಮೂರ್ ಹೊತ್ತು ಬರೀ ನಾ ಗಾಡಿ ನೋಡ್ಕೊಂತ ಕುಂತು ಬಿಡ್ಲಿ ನಾನು.
ಎಷ್ಟು ಬೋರ್ ಆಕತಿ ಗೊತ್ತಾ ಬೇಬಿ ನನಗೆ? ಆ ನೀವು ನೋಡಿದ್ರೆ ಒಂದ್ ಬೆಳಗ್ಗೆ ಹೋದೋರು ನೈಟ್ ಬರ್ತೀರಿ, ಯಾವಾಗರಷ್ಟ ಮಧ್ಯಾಹ್ನ ಬಂದು ಹೋಗ್ತೀರಿ. ಆಮೇಲೆ ನಾನೇನ್ ಮಾಡ್ಬೇಕು? ಬರೇ ಯಾವಾಗಾರ ಹಂಗ್ ದರ್ಶನ ಕೊಟ್ರೆ ನಾನೇನ್ ಮಾಡ್ಬೇಕು? ನಿಮ್ ಜೊತೆ ಏನಾರ ಟೈಮ್ ಸ್ಪೆಂಡ್ ಮಾಡ್ಬೇಕು ಅನ್ನೋದಿರ್ತೈತಿ, ಮಾತಾಡ್ಬೇಕು ಅನಿಸ್ತಿರ್ತೈತಿ, ಹೇಳ್ಬೇಕು ಅನಿಸ್ತಿರ್ತೈತಿ, ಕೇಳ್ಬೇಕು ಅನಿಸ್ತಿರ್ತೈತಿ, ಜಗಳ ಮಾಡ್ಬೇಕು ಅನಿಸ್ತಿರ್ತೈತಿ, ಮುದ್ದಾಡ್ಬೇಕು ಅನಿಸ್ತಿರ್ತೈತಿ, ಗುದ್ದಾಡ್ಬೇಕು ಅನಿಸ್ತಿರ್ತೈತಿ.
ಏನು ಹೌದಾ ಬೇಬಿ? ಅಯ್ಯ, ಅದನ್ನ ಹೇಳಾಕ ಇಷ್ಟು ಟೈಮ್ ತಗೊಳಕತ್ತಿ ನೀನು? ಆ ನೀನ ನೀನ ಬಾ ಮತ್ತೆ.
ನಾ ಹಂಗೆ ಹೇಳಕತ್ತಿಲ್ಲ, ನೀವು ಯಾವಾಗ್ಲೂ ನನ್ನ ಜೊತೆ ಇರ್ರಿ ಅಂತ ಹೇಳಕತ್ತೀನಿ. ಎಲ್ಲ ತಿನ್ನಕತ್ತಿ ಉಣ್ಣಕತ್ತಿ, ಮತ್ತೆ ಎದಕ್ಕೆ ಹೋಗ್ತೀರಿ ಕೆಲ್ಸಕ್ಕೆ? ಈಗ ನಾ ಬಿಟ್ಟಿಲ್ಲ, ಮನ್ಯಾಗ ಅದೇನಿಲ್ಲ. ಈಗ ನೀವು ಹಂಗ ಮಾಡ್ರಿ, ಎಷ್ಟಕೊಂಡ ಬ್ಯಾಂಕ್ ಬ್ಯಾಲೆನ್ಸ್ ಐತಿ ಸಾಕು, ಅದನ್ನ ತಿನ್ಕೊಂತಿರೋಣ. ಒಂದ್ ಮಗು ಮಾಡ್ಕೊಳ್ಳೋಣ ಫಸ್ಟ್, ಆಮೇಲೆ ನೋಡ್ಕೊಳ್ಳೋಣ ಉಳಿದಿದ್ದೆ.
<laughs> ನನಗೂ ಅರ್ಥ ಆಕೈತಿ ಬೇಬಿ, ನನಗೂ ಅರ್ಥ ಆಕೈತಿ. ನೀನು ಒಬ್ಬಕಿನ ಬಿಟ್ಟು ಹೋಗುದು ನನಗೂ ಬೇಜಾರಾಕಿರ್ತೈತಿ. ಆದ್ರೆ ಏನು ಮಾಡಕ್ ಬರಂಗಿಲ್ಲ. ಒಂದು ದೊಡ್ಡ ಡೀಲ್ ಒಪ್ಕೊಂಡೇನಿ, ಅದಾತಂದ್ರೆ ಮನ್ಯಾಗ ನಾನು ಫಿಕ್ಸ್. ಹಾಂ, ಆರಾಮ್ ನಿನ್ ಜೊತೆ ಮನ್ಯಾಗ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಆರಾಮ್ ಕಳಿತೀನಿ. ಯಾಕೆ ಹೇಳಿ? ನನಗೆ ನಿನ್ ಜೊತೆ ಇರಕ ಇಷ್ಟ.
ಏನದ ಡೀಲ್?
ಅದು ವ್ಯವಹಾರ ನಿನಗೆ ಅರ್ಥ ಆಗಂಗಿಲ್ಲ, ಅದಾದ್ಮೇಲೆ ಹೇಳ್ತೇನೆ ನಿನಗೆ. ಏನು ಅಲ್ಲಿ ತನ
ಅಲ್ಲಿ ತನ ಅನ್ನಕ್ಕೆ ಎಷ್ಟು ದಿನ ತಗೊಂತೈತದ ಟೈಮ್?
ಒಂದು ವಾರ, ಒಂದು ವಾರ ಆತಂದ್ರೆ ಮುಗೀತು. ಒಂದು ವಾರ ಆದ್ಮೇಲೆ ಕೇಳಿ, ನೀ ಹೊರಗೆ ದಬ್ಬಿದ್ರು ನಾ ಹೊರಗೆ ಹೋಗಂಗಿಲ್ಲ, ಜೊತೆಗೇ ಇರ್ತೀನಿ ಆತಾ?
ಏನೇ ನಿಜವಾಗ್ಲೂ ಬೇಬಿ?
ನಿಜವಾಗ್ಲೂ ಅರ್ಥ ಆತಾ?
Oh baby, I am so happy baby. ಆ ಒಂದು ವಾರ ಯಾವಾಗ ಮುಗಿತೈತೋ ಅಂತ ಕಾಯಕತ್ತೆ ನೋಡಿ ನಾನು. ನಾವು ಆನ್ಲೈನಾಗ ಆರ್ಡರ್ ಮಾಡೋದು ಬೇಡ, ಆ, ಇದು ಏನು ಆನ್ಲೈನ್ ಶಾಪಿಂಗ್ ಮಾಡೋದು ಬೇಡ. ನಾವು ಹೊರಗೆಲ್ಲ ಅಡ್ಡಾಡ್ಕೊಂಡು ಮಾರ್ಕೆಟ್ ಎಲ್ಲ ಸುತ್ತಾಡ್ಕೊಂಡು ಬರೋಣ. ಆಮೇಲೆ ಎಲ್ಲರ ಟ್ರಿಪ್ ಹೋಗೋಣ, ಆಮೇಲೆ ದಾಂಡೇಲಿ ಕಡೆ ಎಲ್ಲ ಟ್ರಿಪ್ ಹೋಗೋಣ, ಚಿಕ್ಕಮಗಳೂರು ಕಡೆ ಎಲ್ಲ ಟ್ರಿಪ್ ಹೋಗೋಣ, ಆಮೇಲೆ ಆ, ಬೇರೆ ಬೇರೆ ಕಡೆ ಎಲ್ಲ ಹೋಗೋಣ, ಅಡ್ಡಾಡ್ಕೊಂಡು ಬರೋಣ, ಮಸ್ತ್ ಮಜಾ ಮಾಡೋಣ ಬೇಬಿ.
ಆತ ಆತ, ನೀ ಹೆಂಗಂತಿ ಹಂಗ ಆತ.
ಮನ್ಯಾಗ ಹೆಂಗಿದ್ರು ಲಕ್ಸುರಿ ಕಾರ್ ಅದಾವ ಎರಡು, ಯೂಸ ಮಾಡಂಗಿಲ್ಲ ನಾವು, ಎಲ್ಲಿ ಹೋಗಂಗಿಲ್ಲ. ಅದಕ್ಕೆ ಹೋಗೋಣ ಬೇಬಿ, ಕಾರ್ ತಗೊಂಡೆ ಹೋಗಿ ಮಸ್ತ್ ಇಡೀ ಆಲ್ ಓವರ್ ಕರ್ನಾಟಕ ಟ್ರಿಪ್ ಹೊಡೆದು ಆರಾಮ್ ಎಂಜಾಯ್ ಮಾಡೋಣ ಆತಾ?
ಆತ ಆತ ಬೇಬಿ, ನೀ ಹೆಂಗೆ ಹೇಳ್ತಿ ಹಂಗ ಆತ. ಒಂದ ವಾರ ಟೈಮ್ ಕೊಡು ನನಗೆ, ಒಂದು ವಾರ ಮುಗೀತಿಲ್ಲ ನೋಡ್ನಿ ನೀನು ಹೆಂಗೆ ನೋಡ್ಕೊಂತೇನೆ ನಾನು.
ಅಯ್ಯೋ ಕೇಳಿದ್ರೆ ಎಷ್ಟು ಖುಷಿ ಆಗತೈತಿ. ನಿನ್ಗೇನಾರ ಜ್ಯೂಸ್ ತಗೊಂಬರ್ಲಿ ಬೇಬಿ?
ಹಾಂ, ಮೊದಲೇ ಒಂದು ಗ್ಲಾಸ್ ನೀರು ತೊಗೊಂಡ್ ಬಾ, ನನಗೆ ನೀರಡಿಕೆ ಆತ. ನೀರಡಿಕೆ ಆಗೈತಿ ಮೊದಲು ಆಲ್ರೆಡಿ. ಮತ್ತೆ ನಿನ್ನ ಜೊತೆ ಮಾತಾಡಿ ಮಾತಾಡಿ ಇನ್ನೂ ನನಗೆ ಸುಸ್ತಾತ. ಮೊದಲು ನೀರು ತೊಗೊಂಡ್ ಬಾ, ಆಮೇಲೆ ಊಟ ಮಾಡೋ, ನನಗೆ ಹೊಟ್ಟೆ ಹಸ್ತತಿ.
ಹಾ ಸರಿ ಬೇಬಿ, ಈಗ ತರ್ತೀನಿ. ನನ್ನ ಮುದ್ದು ಬೇಬಿ.
ಹೌದು, ನನ್ನ ಮುದ್ದು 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 ಬೇಬಿ. <laughs> ಎಷ್ಟು ಖುಷಿಯಾಗ್ಯಾಳ ನೋಡು. ಖರೇನ ಹೆಣ್ಮಕ್ಳು ಜೊತೆಗೆ ಗಂಡ ಇರ್ಬೇಕಂತ ಭಾಳ ಬಯಸ್ತಾರೆ. ನಾವು ತಿಳ್ಕೊಳ್ಳೋದೇ ಇಲ್ಲ, ಬರೀ ಹೊರಗೆ ಅಡ್ಡಾಡಿ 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 ಟೈಮ್ ಕಳೆದು ಬಿಡ್ತೇವೆ. ಆಮೇಲೆ ರಾತ್ರಿ ಆದ್ಮ್ಯಾಗ ಹೋಗಿ ಮನೆಗೆ ಹೋಗಿ ಮಕ್ಕೊಂತೀವಿ.